ಮುಗ್ಧ ಹಸುಗಳ ಮೇಲೆ ನಡೆಯುತ್ತಿದೆಯಾ ಟಾರ್ಗೆಟೆಡ್ ವಿಕೃತಿ? ರಾಜ್ಯ ಸರ್ಕಾರಕ್ಕೆ ಕೇಳುತ್ತಿಲ್ಲವೇ ಪಶುಪಾಲಕರ ನೋವು? ಹಿಂದೂಗಳ ಭಾವನೆಗೆ ನೋವುಂಟು ಮಾಡಲೆಂದೇ ಇಂಥ ಕೃತ್ಯಗಳನ್ನು ನಡೆಸ್ತಾ ಇದ್ದಾರಾ? ಈ ಅಮಾನುಷ ಕೃತ್ಯಗಳ ಬಗ್ಗೆ ಪ್ರಾಣಿದಯಾ ಸಂಘಗಳ ಮೌನ ಯಾಕೆ? ರಾಜ್ಯ ಜಾನುವಾರು ಹತ್ಯೆ ಪ್ರತಿಬಂಧಕ ಕಾನೂನು ಪೇಪರಿಗಷ್ಟೇ ಸೀಮಿತವೇ? ಸ್ನೇಹಿತರೆ, ರಾಜ್ಯದಲ್ಲಿ ಮುಗ್ಧ ಹಸುಗಳ ಮೇಲಿನ ವಿಕೃತಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಕಳೆದ ಐದಾರು ತಿಂಗಳಿನಿಂದ ಹಸುಗಳ ಮೇಲೆ ಟಾರ್ಗೆಟೆಡ್ ವಿಕೃತಿ ಪ್ರಕರಣಗಳು ರಾಜ್ಯದ ವಿವಿಧೆಡೆ ನಡೆದಿದ್ದು, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ವಿಜಾಪುರ ಗ್ರಾಮದಲ್ಲಿ ದುರುಳರು ಮೇಯಲು ಬಿಟ್ಟಿದ್ದಂತಹ ಹಸುವಿನ ಕೆಚ್ಚಲು ಕತ್ತರಿಸಿ ಪರಾರಿಯಾಗಿದ್ದಾರೆ. ಇಂತಹ ಪ್ರಕರಣಗಳು ರಾಜ್ಯದಲ್ಲಿ ಪದೇ ಪದೇ ಮರುಕಳಿಸ್ತಾ ಇದೆ. ದುರುಳರು ಬೇಕಂತಲೇ ಹಸುಗಳನ್ನ ಟಾರ್ಗೆಟ್ ಮಾಡಿ ವಿಕೃತಿ ಮೆರೀತಾ ಇದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಸುವಿನ ಮೇಲಿನ ವಿಕೃತಿ, ಕೆಚ್ಚಲು, ಬಾಲ ಕತ್ತರಿಸುವಂತಹ ಪ್ರಕರಣಗಳು ನಡೀತಾ ಇರುವುದು ಇದು ಮೊದಲ ಬಾರಿ ಏನಲ್ಲ. ಈ ಹಿಂದೆಯೂ ಇಂತಹದ್ದೇ ಅನೇಕ ಪ್ರಕರಣಗಳು ರಾಜ್ಯದಲ್ಲಿ ನಡೆದಿದೆ. ಈ ಪ್ರಕರಣಗಳ ಬಗ್ಗೆ ಒಮ್ಮೆ ತಿಳಿದುಕೊಂಡು ಬರೋಣ ಬನ್ನಿ. ಬೆಂಗಳೂರಿನ ಚಾಮರಾಜಪೇಟೆ ಪ್ರಕರಣ. ಬೆಂಗಳೂರಿನ ಚಾಮರಾಜನಗರ ಓಲ್ಡ್ ಪೆನ್ಷನ್ ಮೊಹಲ್ಲಾದಲ್ಲಿ ಈ ಪ್ರಕರಣವು ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹನ್ನೆರಡರಂದು ನಡೆದಿತ್ತು. ಮೂರು ಹಸುಗಳ ಕೆಚ್ಚಲುಗಳನ್ನು ದುಷ್ಕರ್ಮಿಗಳು ಕೊಯ್ದು ವಿಕೃತಿಯನ್ನ ಮೆರೆದಿದ್ದರು. ಈ ಪ್ರಕರಣದಲ್ಲಿ ಓರ್ವ ವ್ಯಕ್ತಿಯಷ್ಟೇ ಬಂಧನವಾಗಿತ್ತು. ಆತನನ್ನ ರಾಜ್ಯದ ಗೃಹ ಸಚಿವರೇ ಮಾನಸಿಕ ಅಸ್ವಸ್ಥ ಅಂತ ಹೇಳಿ ಪ್ರಕರಣವನ್ನ ಪೂರ್ತಿಯಾಗಿ ಹಳ್ಳ ಹಿಡಿಸಿದ್ರು. ಮೈಸೂರಿನ ನಂಜನಗೂಡಿನಲ್ಲಿ ನಡೆದಿತ್ತು ಹಸುವಿನ ಬಾಲ ಕತ್ತರಿಸಿದ ಪ್ರಕರಣ. ಚಾಮರಾಜಪೇಟೆ ಪ್ರಕರಣ ಮಾಸುವ ಮೊದಲೇ ಜನವರಿ ಹದಿನಾರರಂದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಮೈಸೂರಿನ ನಂಜನಗೂಡು ಶ್ರೀ ನಂಜುಂಡೇಶ್ವರ ದೇವಸ್ಥಾನದ ಬಳಿ ಕರುವಿನ ಬಾಲ ಕತ್ತರಿಸಿದಂತಹ ಪ್ರಕರಣವೊಂದು ನಡೆದಿತ್ತು. ದುಷ್ಕರ್ಮಿಗಳು ದೇವಾಲಯಕ್ಕೆ ಹರಕೆಗೆಂದು ಬಿಟ್ಟಿದ್ದಂತಹ ಗಂಡು ಕರುವಿನ ಬಾಲವನ್ನ ಕತ್ತರಿಸಿ ವಿಕೃತಿಯನ್ನ ಮೆರೆದಿದ್ರು. ಈ ಪ್ರಕರಣದಲ್ಲಿ ಒಬ್ಬನೇ ಒಬ್ಬ ದುಷ್ಕರ್ಮಿಯನ್ನ ಬಂಧಿಸಿದ ಸುದ್ದಿ ಪ್ರಕಟಗೊಂಡಿಲ್ಲ. ಹೊನ್ನಾವರದಲ್ಲಿ ನಡೆಯಿತು ಹಸುವಿನ ಮೇಲೆ ಹೇಯ ದುಷ್ಕೃತ್ಯ. ಚಾಮರಾಜಪೇಟೆ ನಂಜನಗೂಡು ಪ್ರಕರಣಗಳು ನಡೆದ ವಾರದಲ್ಲೇ, ಅಂದರೆ ಜನವರಿ ಹದಿನೆಂಟರಂದು ಹೊನ್ನಾವರದ ಸಾಲ್ಕೋಡಿನಲ್ಲಿ ಗಬ್ಬದ ಹಸುವಿನ ಕಾಲು ಕತ್ತರಿಸಿ ರುಂಡವನ್ನ ಕಡಿದು ಕರುವಿನ ಭ್ರೂಣ ತೆಗೆದು ಚಿತ್ರಹಿಂಸೆ ಕೊಟ್ಟು ಹತ್ಯೆ ಮಾಡಲಾಗಿತ್ತು. ಹೀಗೆ ಚಿತ್ರಹಿಂಸೆ ನೀಡುವಂತಹ ಫೋಟೋಗಳನ್ನ ಕೂಡ ದುರುಳರು ತೆಗೆದುಕೊಂಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಿಸಿ ಐದು ಜನರನ್ನ ಪೊಲೀಸರು ಬಂಧನ ಮಾಡಿದ್ರು. ಚಿಕ್ಕಮಗಳೂರಿನ ಕಡೂರು ಪ್ರಕರಣ. ಕೆಚ್ಚಲು ಕತ್ತರಿಸುವ ಸರಣಿ ಕೃತ್ಯಗಳು ಇಷ್ಟಕ್ಕೆ ನಿಂತಿಲ್ಲ. ಚಿಕ್ಕಮಗಳೂರಿನ ಕಡೂರಿನ ತಮ್ಮಿಹಳ್ಳಿಯಲ್ಲಿ ಮೇ ಹದಿಮೂರರಂದು ಇಂಥದ್ದೇ ಪ್ರಕರಣ ನಡೆದಿತ್ತು. ದುಷ್ಕರ್ಮಿಗಳು ಶೇಖರಪ್ಪ ಎಂಬುವರಿಗೆ ಸೇರಿದಂತಹ ಹಸುವಿನ ಕೆಚ್ಚಲನ್ನ ಕತ್ತರಿಸಿ ಪರಾರಿಯಾಗಿದ್ದರು. ಈ ಘಟನೆಯಿಂದಾಗಿ ಹಸು ತೀವ್ರ ರಕ್ತಸ್ರಾವದಿಂದ ಮೃತಪಟ್ಟಿತ್ತು. ರಾಮನಗರದಲ್ಲಿ ಕೂಡ ಇಂಥದ್ದೇ ಪ್ರಕರಣ. ಕಡೂರಿನ ನಂತರ ರಾಮನಗರ ಜಿಲ್ಲೆ, ಅಂದರೆ ಈಗಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಕೂಡ ಹಸುವಿನ ಕೆಚ್ಚಲು ಕತ್ತರಿಸಿದ ಪ್ರಕರಣ ನಡೆದಿತ್ತು. ಜಿಲ್ಲೆಯ ಸೂಲಿವಾರ ಗ್ರಾಮದಲ್ಲಿ ಮೇಯಲು ಬಿಟ್ಟಿದ್ದಂತಹ ದನದ ಕೆಚ್ಚಲನ್ನ ದುಷ್ಕರ್ಮಿಗಳು ಕತ್ತರಿಸಿ ಪರಾರಿಯಾಗಿದ್ದರು.
ಬಾಗಲಕೋಟೆಯಲ್ಲಿ ಕೂಡ ನಡೆದಿತ್ತು ಕೆಚ್ಚಲು ಕತ್ತರಿಸಿದ ಪ್ರಕರಣ. ಬಾಗಲಕೋಟೆಯ ಕುಳಗೇರಿ ಕ್ರಾಸ್ನಲ್ಲಿ ಮನೆಯ ಹಟ್ಟಿಯಲ್ಲಿ ಮಲಗಿದ್ದಂತಹ ಹಸುವಿನ ಕೆಚ್ಚಲನ್ನು ಕತ್ತರಿಸಿದ ಪ್ರಕರಣ ಜೂನ್ ಹದಿನಾಲ್ಕರಂದು ನಡೆದಿದೆ. ಪಶುಪಾಲಕ ಭರಮಪ್ಪ ಅವರ ಹಟ್ಟಿಯಲ್ಲಿದ್ದಂತಹ ಹಸುವಿನ ಕೆಚ್ಚಲನ್ನ ದುಷ್ಕರ್ಮಿಗಳು ಮಧ್ಯರಾತ್ರಿ ಕೊಯ್ದು ಪರಾರಿಯಾಗಿದ್ದರು. ಉಡುಪಿಯ ಕುಂಜಾಲಿನಲ್ಲಿ ಗೋವಿನ ರುಂಡ ಪತ್ತೆ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕುಂಜಾಲಿನಲ್ಲಿ ರಸ್ತೆಯ ಮೇಲೆ ಗೋವಿನ ರುಂಡ ಮತ್ತು ಚರ್ಮ ಹಾಕಿದಂತಹ ಪ್ರಕರಣ ಮೊನ್ನೆ ಅಷ್ಟೇ ನಡೆದಿದೆ. ಈ ಕೃತ್ಯವನ್ನು ಎಸಗಿದ ದುಷ್ಕರ್ಮಿಗಳ ಬಂಧನಕ್ಕೆ ಸ್ಥಳೀಯ ಶಾಸಕರಾದಂತಹ ಯಶ್ಪಾಲ್ ಸುವರ್ಣ ಅವರು ಪೊಲೀಸರಿಗೆ ಇಪ್ಪತ್ನಾಲ್ಕು ಗಂಟೆಯ ಗಡುವನ್ನು ನೀಡಿದ್ದಾರೆ. ಮುಗ್ಧ ಹಸುಗಳ ಮೇಲೆ ನಡೀತಾ ಇದೆಯಾ ಟಾರ್ಗೆಟೆಡ್ ವಿಕೃತಿ? ಇಷ್ಟೆಲ್ಲ ಪ್ರಕರಣಗಳನ್ನು ನೋಡಿದ ನಂತರ ಸಾರ್ವಜನಿಕರಲ್ಲಿ ಹೀಗೊಂದು ಪ್ರಶ್ನೆ ಸಹಜವಾಗಿಯೇ ಹುಟ್ಟಿಕೊಂಡಿದೆ. ಹಸುಗಳು ಮುಗ್ಧತೆಯಿಂದ ಕೂಡಿದ ಭಾವಜೀವಿಗಳು, ಯಾರಿಗೂ ಉಪದ್ರವ ಕೊಡದೆ ಕೇಳಿದ್ದೆಲ್ಲವನ್ನು ಕೊಡುವ ಕಾಮಧೇನು. ಗೋವನ್ನ ಹಿಂದೂಗಳು ತಾಯಿ ಅಂತ ಪೂಜೆ ಮಾಡುತ್ತಾರೆ. ರಾಜ್ಯದ ಹಲವೆಡೆ ಇಂತಹ ಮುಗ್ಧ ಜೀವಿಗಳ ಕೆಚ್ಚಲು ಕತ್ತರಿಸುವುದು, ಬಾಲ ಕತ್ತರಿಸುವುದು, ಗಬ್ಬದ ಹೊಟ್ಟೆಯನ್ನ ಕತ್ತರಿಸಿ ಕರುವಿನ ಭ್ರೂಣವನ್ನ ಹೊರತೆಗೆಯುವುದು ಎಲ್ಲವನ್ನ ನೋಡಿದಾಗ ಇದೊಂದು ಟಾರ್ಗೆಟೆಡ್ ವಿಕೃತಿ ಅಂತ ಪುಟ್ಟ ಮಕ್ಕಳಿಗೂ ಕೂಡ ಅನ್ನಿಸದೇ ಇರಲಿಕ್ಕಿಲ್ಲ. ಹಿಂದೂಗಳ ಭಾವನೆಗೆ ನೋವುಂಟು ಮಾಡಲೆಂದೇ ಇಂತಹ ಕೃತ್ಯಗಳು ನಡೀತಾ ಇದೆಯಾ? ಹಿಂದೂಗಳು ಗೋವನ್ನ ತಾಯಿ ಅಂತ ಪೂಜೆ ಮಾಡ್ತಾರೆ, ಗೋಮಾತೆ ಅಂತಲೇ ಕರೆಯುತ್ತಾರೆ, ಗಾವೋ ವಿಶ್ವಸ್ಯ ಮಾತರಹ ಅಂತ ಹೇಳ್ತಾರೆ. ಎಲ್ಲ ಶುಭ ಕಾರ್ಯಗಳಲ್ಲೂ ಕೂಡ ಗೋವಿಗೆ ವಿಶೇಷ ಸ್ಥಾನಮಾನವನ್ನ ನೀಡಿದ್ದಾರೆ. ಹಿಂದೂಗಳ ಭಾವನೆಗೆ ನೋವುಂಟು ಮಾಡಬೇಕು, ಹಿಂದೂಗಳ ಶ್ರದ್ಧೆಗೆ ಭಂಗ ತರಬೇಕು ಅಂತಲೇ ಈ ಕೃತ್ಯಗಳನ್ನ ಸರಣಿಯಾಗಿ ನಡೆಸಲಾಗ್ತಾ ಇದೆ ಅಂದ್ರೆ ತಪ್ಪಾಗ್ಲಾರದು. ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇಲ್ಲವೇ ಪಶುಪಾಲಕರ ನೋವು? ಇಷ್ಟೆಲ್ಲ ಸರಣಿ ಪ್ರಕರಣಗಳು ರಾಜ್ಯದಲ್ಲಿ ನಡೀತಾ ಇದ್ರೂ ಕೂಡ ರಾಜ್ಯ ಸರ್ಕಾರ ಮಾತ್ರ ಕಣ್ಣಿದ್ದೂ ಕಾಣದಂತೆ ವರ್ತನೆಯನ್ನ ಮಾಡ್ತಾ ಇದೆ. ಗೋಹಂತಕರ ಮೇಲೆ, ಗೋವಿನ ಮೇಲೆ ವಿಕೃತಿ ಮೆರೆದವರ ಮೇಲೆ ಕ್ರಮ ಕೈಗೊಳ್ಳಬೇಕಾದಂತಹ ಸರ್ಕಾರ ಇಂತಹ ಹೀನ ಕೃತ್ಯ ನಡೆಸಿದವರನ್ನ ಮಾನಸಿಕ ಅಸ್ವಸ್ಥರು ಅಂತ ಬಿಂಬಿಸಿ ಪ್ರಕರಣವನ್ನ ಹಳ್ಳ ಹಿಡಿಸುವ ಪ್ರಯತ್ನಗಳು ನಡೀತಾ ಇದೆ. ಚಾಮರಾಜಪೇಟೆ ಪ್ರಕರಣದಲ್ಲಿ ಬಂಧಿತನಾಗಿದ್ದಂತಹ ಆರೋಪಿಯನ್ನ ರಾಜ್ಯದ ಘನತೆವೆತ್ತ ಗೃಹ ಸಚಿವರು ಮಾನಸಿಕ ಅಸ್ವಸ್ಥ ಅಂತ ಕರೆದಿದ್ರು. ಮೇಯಲು ಬಿಟ್ಟ ದನಗಳು ವಾಪಸ್ ಮನೆಗೆ ಬರ್ತದೋ ಇಲ್ವೋ ಅನ್ನುವಂತಹ ಆತಂಕ ಪಶುಪಾಲಕರಲ್ಲಿ ಆವರಿಸಿಬಿಟ್ಟಿದೆ. ಹಟ್ಟಿಯಲ್ಲಿ ಕಟ್ಟಿದಂತಹ ದನಗಳು ಕೂಡ ಸೇಫ್ ಆಗಿಲ್ಲದೆ ಇರುವುದು ಕೂಡ ಆತಂಕಕಾರಿ ಸನ್ನಿವೇಶವೇ ಹೌದು. ಆದರೂ ರಾಜ್ಯ ಸರ್ಕಾರ ಮಾತ್ರ ಇದರ ಬಗ್ಗೆ ಗಂಭೀರವಾಗಿ ಯೋಚನೆಯನ್ನೇ ಮಾಡಲಿಲ್ಲ. ಪಶುಸಂಗೋಪನಾ ಇಲಾಖೆ ಎಂಬ ಪ್ರತ್ಯೇಕ ಸಚಿವಾಲಯ ಇದ್ದರೂ ಕೂಡ ಗೋವುಗಳಿಗೆ ನೆಮ್ಮದಿ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಾಣಿದಯಾ ಸಂಘದ್ದು ಜಾಣ ಮೌನ. ಬೀದಿ ನಾಯಿಗಳಿಗೆ ಕಡಿವಾಣ ಹಾಕಬೇಕು ಅಂತ ಯಾರಾದರೂ ಹೇಳಿದರೆ ಸಾಕು, ನಾಯಿಗಳಿಗಿಂತ ವೇಗವಾಗಿ ಓಡಿಕೊಂಡು ಬರುವ ನಮ್ಮ ಸೋಕಾಲ್ಡ್ ಪ್ರಾಣಿದಯಾ ಸಂಘ ಪೇಟಾದಂಥವುಗಳು ಮುಗ್ಧ ಹಸುಗಳ ಮೇಲೆ ವಿಕೃತಿ ನಡೀತಾ ಇದ್ರೂ ಕೂಡ ಹಸುಗಳನ್ನೇ ಟಾರ್ಗೆಟ್ ಮಾಡಿ ಕೆಚ್ಚಲು ಕತ್ತರಿಸ್ತಾ ಇದ್ರು, ಹತ್ಯೆ ಮಾಡ್ತಾ ಇದ್ರು ಕೂಡ ತುಟಿಕ್ ಪಿಟಿಕ್ ಅಂತ ಇಲ್ಲ.
ಹಸುಗಳು ಪ್ರಾಣಿಗಳ ಪಟ್ಟಿಯಲ್ಲಿ ಬರುತ್ತಿಲ್ಲವೇ ಅನ್ನುವಂಥ ಅನುಮಾನ ಈಗ ಸಾರ್ವಜನಿಕರನ್ನ ಕಾಡುತ್ತಾ ಇದೆ. ಜಾನುವಾರು ಹತ್ಯೆಗೆ ಪ್ರತಿಬಂಧಕ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆ ಪೇಪರಿಗಷ್ಟೇ ಸೀಮಿತವೇ? ರಾಜ್ಯದಲ್ಲಿ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆ ಎರಡು ಸಾವಿರದ ಇಪ್ಪತ್ತು ಈಗಲೂ ಅಸ್ತಿತ್ವದಲ್ಲಿದೆ. ಆದರೂ ಜಾನುವಾರುಗಳ ಹತ್ಯೆಯಂತೂ ನಿಲ್ತಾ ಇಲ್ಲ. ಅಕ್ರಮ ಗೋಸಾಗಟ ಎಗ್ಗಿಲ್ಲದೆ ನಡೀತಾ ಇದೆ. ಗಬ್ಬದ ದನಗಳನ್ನ ಕೂಡ ಬಿಡದೆ ರಾಜಾರೋಷವಾಗಿ ಹತ್ಯೆ ಮಾಡ್ತಾರೆ. ಹಸುಗಳನ್ನೇ ಟಾರ್ಗೆಟ್ ಮಾಡಿ ಕೆಚ್ಚಲು ಕತ್ತರಿಸ್ತಾರೆ ಅಂದರೆ ಕಾನೂನು ಪೇಪರಿಗಷ್ಟೇ ಸೀಮಿತವಾಗಿದೆ ಅಂತಾಯಿತು. ಈ ಕಾಯ್ದೆಯ ಪ್ರಕಾರ ಯಾವನೇ ವ್ಯಕ್ತಿ ಗೋವನ್ನ ವಧಿಸುವುದು, ವಧಿಸಲು ಮಾರುವುದು, ವಧಿಸಲು ಒಪ್ಪಿಗೆಯನ್ನು ನೀಡುವುದು ಕೂಡ ಶಿಕ್ಷಾರ್ಹ ಅಪರಾಧ. ಆದರೆ ಈಗ ನಡೀತಾ ಇರುವುದು ಮಾತ್ರ ಇದಕ್ಕೆ ತದ್ವಿರುದ್ಧ. ಜಾನುವಾರುಗಳಿಗೆ ರಕ್ಷಣೆ ನೀಡಬೇಕಾದಂತಹ ಸರ್ಕಾರ ಮತ್ತು ಅದರ ಮಂತ್ರಿಗಳು ಓಲೈಕೆಯಲ್ಲಿ ಮುಳುಗಿ ಹೋಗಿದ್ದಾರೆ. ಯಾರಾದರೂ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತಾದರೆ ಅವರನ್ನು ಕೋಮುವಾದಿಗಳು ಅಂತ ಬಿಂಬಿಸ್ತಾ ಇದ್ದಾರೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.